ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಪಾಪ ಝಾನ್ಸಿಗೆ ಅಡುಗೆ ಮಾಡೋಕೆ ಹೇಳಿರ್ತಾರೆ. ಪಾಪ ನಮ್ಮ ಝಾನ್ಸಿಗೆ ಅಡುಗೆ ಮಾಡೋಕೆ ಬರ್ತಾ ಇರೋದಿಲ್ಲ. ಸಾಲದಕ್ಕೆ ಮನೆಯವರು ತುಂಬಾನೇ ತರಕಾರಿಗಳನ್ನ ತಂದು ಝಾನ್ಸಿ ಮುಂದೆ ಇಟ್ಟಿರ್ತಾರೆ. ಅದರಲ್ಲಿ ಯಾವ್ಯಾವ ತರಕಾರಿ ಯಾವ್ಯಾವ್ದು ಅಂತಾನೆ ಝಾನ್ಸಿ ಗೊತ್ತಿರೋದಿಲ್ಲ. ಆಗ ಝಾನ್ಸಿ ಒಂದೊಂದೇ ತರಕಾರಿನ ಕೈಯಲ್ಲಿ ಹಿಡ್ಕೊಂಡು, ಇಷ್ಟೊಂದೆಲ್ಲ ತರಕಾರಿ ಇದೆ, ಇದರಲ್ಲಿ ಯಾವ್ಯಾವ್ದು ಅಂತ ನಂಗೆ ಗೊತ್ತೇ ಇಲ್ವಲ್ಲ, ಮತ್ ಹೇಗೆ ಅಡುಗೆ ಮಾಡೋದು? ಅದರಲ್ಲಿ ಎಣ್ಣೆ ಬದನೆಕಾಯಿ ಮಾಡು ಅಂತ ಹೇಳಿದ್ದಾರೆ, ಬದನೆಕಾಯಿ ಯಾವ್ದು ಅಂತ ನನ್ಗೆ ಗೊತ್ತೇ ಇಲ್ವಲ್ಲ ಅಂತ ಯೋಚನೆ ಮಾಡುವಾಗ ಝಾನ್ಸಿಗೊಂದು ಐಡಿಯಾ ಬರುತ್ತೆ. ಓ, ಹೇಗಿದ್ರು ನಮಗೋಸ್ಕರನೇ ಗೂಗಲ್ ಇಲ್ವಾ, ಹಾಗಿದ್ರೆ ಗೂಗಲಲ್ಲಿ ನೋಡಿ ಯಾವ್ಯಾವ ತರಕಾರಿ ಯಾವ್ಯಾವ್ದು ಅಂತ ಕಂಡುಹಿಡಿದ್ಬಿಡ್ತೀನಿ ಅಂತ ಅನ್ಕೊಂಡು ಗೂಗಲ್ ಮಾಡ್ತಾಳೆ. ಎಣ್ಗಾಯಿ ಬದನೆಕಾಯಿ ಅನ್ನೋದೇ ಝಾನ್ಸಿ ಗೊತ್ತಿರೋದಿಲ್ಲ. ಬದನೆಕಾಯಿ ಏನೋ ಸಿಕ್ತು, ಆದ್ರೆ ಎಣ್ಣೆಗಾಯಿ ಎಲ್ಲಿ ಹುಡ್ಕೋದು ಅಂತ ಅನ್ಕೊಳ್ಳುವಾಗ ಪಕ್ಕದಲ್ಲೇ ಒಂದು ತೆಂಗಿನಕಾಯಿ ಇರುತ್ತೆ. ಆ ತೆಂಗಿನಕಾಯಿನ ಕೈಲಿ ಎತ್ಕೊಂಡು, ಓ ಕಾಯಿ ಅಂದ್ರೆ ಇದೇನಾ, ಅಂದ್ರೆ ಇದನ್ನ ಎಣ್ಣೆಗೆ ಹಾಕಿದ್ರೆ ಇದು ಎಣ್ಣೆಗಾಯಿ ಆಗುತ್ತೆ, ಸರಿ ಸರಿ ಆಮೇಲೆ ಮಾಡ್ತೀನಿ, ಫಸ್ಟ್ಗೆ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೋತೀನಿ ಅಂತ ಎಲ್ಲ ತರಕಾರಿನೂ ದಪ್ಪ ದಪ್ಪ ವಿಚಿತ್ರ ವಿಚಿತ್ರವಾಗಿ ಕಟ್ ಮಾಡ್ಬಿಡ್ತಾಳೆ ಝಾನ್ಸಿ. ಅದೇ ಟೈಮಿಗೆ ಸಂಗೀತ ಕಿಟಕಿಲಿ ಇಣಿಕ್ ನೋಡ್ತಾಳೆ. ಅದಕ್ಕೆ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಏನ್ ಮಾಡ್ಲಿ ಸಂಗೀತ, ತರಕಾರಿ ಕಟ್ ಮಾಡ್ತಾ ಇದ್ದೀನಿ, ನನಗೆ ಅಡುಗೆ ಮಾಡೋಕೆ ಬರ್ತಾ ಇಲ್ಲ, ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದಾಗ, ಅದಕ್ಕೆ ಹೆಲ್ಪ್ ಮಾಡೋ ಹಾಗೆ ಇಲ್ಲ, ಎಲ್ರು ಹೇಳಿದಾರಲ್ವಾ, ಮಾಡಿ ಮಾಡಿ, ಹೇಗ್ ಮಾಡಿದ್ದೀರಾ ಅಂತ ಕೇಳಿದಾಗ, ಇಲ್ಲಿ ನೋಡು ಎಲ್ಲಾ ತರಕಾರಿನ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ ಅಂತ ದಪ್ಪ ದಪ್ಪ ವಿಚಿತ್ರ ವಿಚಿತ್ರವಾಗಿ ಕಟ್ ಮಾಡಿರೋ ತರಕಾರಿನ ತೋರಿಸ್ಬಿಡ್ತಾಳೆ. ಆಗ ಸಂಗೀತ, ಅಯ್ಯೋ ಅತ್ಗೆ ಇದೇನ್ ಹೀಗ್ ಕಟ್ ಮಾಡಿದೀರಾ, ಹೀಗಲ್ಲ ಅತ್ಗೆ ಕಟ್ ಮಾಡೋದು, ಸಾಂಬಾರಿಗೆ ಬೇರೆ ತರ, ಪಲ್ಯಕ್ಕೆ ಬೇರೆ ತರ, ಈ ತರ ಕಟ್ ಮಾಡ್ಕೋಬೇಕು ಅಂತ ಹೇಳಿದಾಗ, ಹೇಗಿದ್ರು ಬಂದಿದೀಯ ಅಲ್ವಾ ಸಂಗೀತ, ಇಲ್ಲೇ ನಿಂತ್ಕೋ, ಎಲ್ಲ ಯಾವ್ಯಾವ ತರ ಮಾಡ್ಬೇಕು ಅಂತ ಹೇಳ್ಕೊಟ್ಬಿಡು, ನಾನು ಮಾಡ್ಬಿಡ್ತೀನಿ ಅಂತ ಹೇಳುವಾಗ ಪಲ್ಲವಿ ಅಲ್ಲಿಗೆ ಬರ್ತಾಳೆ. ಏನೇ ಸಂಗೀತ, ಏನೇ ಮಾಡ್ತಾ ಇದೀಯ ಅಲ್ಲಿ ಅಂತ ಕೇಳಿದಾಗ, ಅದು ಅಕ್ಕ ಅದಕ್ಕೆ ಅಡ್ಗೆ ಮಾಡ್ತಿದ್ರಲ್ಲ, ಅದೇನೇನ್ ಮಾಡಿದಾರೋ ಅಂತ ನೋಡಕ್ ಬಂದೆ ಅಂತ ಹೇಳಿದಾಗ, ಏನೋ ನೋಡಕ್ ಬಂದಿಯಾ, ನೀನೇನು ನೋಡೋದ್ ಬೇಡ, ಆಮೇಲೆ ನಿಮ್ಮ ಅತ್ತಿಗೆ ಎಲ್ಲ ಅಡ್ಗೆ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳಲ್ವಾ, ಅವಾಗೆಲ್ಲ ನೋಡೋದಲ್ಲ, ಚೆನ್ನಾಗಿ ತಿನ್ನುವಂತಂತೆ, ಫಸ್ಟ್ ಇಲ್ಲಿಂದ ಹೊರಡು ಅಂತ ಸಂಗೀತನ ಬೈದು ಅಲ್ಲಿಂದ ಕಳಿಸ್ಬಿಡ್ತಾಳೆ. ಪಲ್ಲವಿ ಝಾನ್ಸಿ ಎಲ್ಲ ತರಕಾರಿ ಕಟ್ ಮಾಡಿದ್ದನ್ನ ನೋಡಿ, ಅಯ್ಯೋ ಇಷ್ಟು ಚೆನ್ನಾಗಿ ಕಟ್ ಮಾಡಿದ್ಯಾ ನೀನು, ಇಷ್ಟೆಲ್ಲ ಕಟ್ ಮಾಡಿದೀಯಾ ಅಂತ ಅನ್ಕೊಂಡ್ರೆ ಮುಗೀತು, ಇವತ್ತೇ ನಿನಗೆ ಕೊನೆ ದಿನ, ಅರ್ಥ ಆಯ್ತು ನೀನ್ ಯಾವ ತರ ಅಡ್ಗೆ ಮಾಡ್ತೀಯಾ ಅಂತ ಹೇಳಿ ಅಂತ ಅನ್ಕೊಂಡು ಅಲ್ಲಿಂದ ಆಚೆ ಹೋಗ್ತಾಳೆ. ಈ ಕಡೆ ಅನಿತಾ ಏನೋ ಬುಕ್ಸ್ ಓದ್ತಾ ಕೂತಿರ್ತಾಳೆ. ಆಗ ವಿನೋದ ಅಲ್ಲಿಗೆ ಬಂದು, ನಿಮಗೊಂದು ಮಾತು ಹೇಳಬೇಕು ಅಂದ್ಕೊಂಡಿದ್ದೀನಿ, ಆದರೆ ಎಲ್ಲಿ ನೀವು ಬೈತೀರೋ ಅಂತ ಭಯ ಅಂತ ಹೇಳಿದಾಗ, ಭಯ ಎಲ್ಲ ಹೇಳೆ ಅಂತ ಅನಿತಾ ಹೇಳ್ತಾಳೆ. ಆಗ ವಿನಿತಾ, ಅಕ್ಕ ಅದು ರಾಘು ಸಾರು ಝಾನ್ಸಿ ಮೇಡಮ್ನ ಓಡಿಸಿ ನಿಮ್ಮನ್ನೇ ಮದುವೆ ಮಾಡ್ಕೋತಾರೆ ಅಂತ ನೀವು ಅಂದ್ಕೊಂಡಿದ್ದೀರಲ್ವಾ? ಒಂದು ವೇಳೆ ರಾಘು ಸಾರು ಮನಸ್ಸನ್ನ ಚೇಂಜ್ ಮಾಡಿ ಆ ಝಾನ್ಸಿ ಮೇಡಮ್ ಹಿಂದೆನೇ ಹೋಗ್ಬಿಟ್ರೆ ಏನು ಮಾಡ್ತೀರಾ ಮೇಡಮ್ ಅಂತ ಕೇಳಿದಾಗ, ಏನು ಹಾಗೆ ಹೇಳ್ತಾ ಇದೀಯೇನೆ ಅಂದರೆ ಅವ್ರು ನಾನು ಬಿಟ್ಟು ಹೋಗಬೇಕು ಅಂತ ನಿನಗೆ ಆಸೆನಾ? ಅದು ಯಾವ ಕಾರಣಕ್ಕೂ ಆಗೋಕೆ ನಾನು ಬಿಡೋದಿಲ್ಲ. ರಾಘು ಅವ್ರ ಮೇಲೆ ನಂಗೆ ತುಂಬಾ ವಿಶ್ವಾಸ ಇದೆ, ಅವ್ರ ಜೊತೆಗೆ ಬಾಳ್ತೀನಿ ನಂಬಿಕೆನೂ ನನಗಿದೆ. ಒಂದು ವೇಳೆ ಅವ್ರು ಆ ಥರ ಮಾಡಿದರೆ ಅವರಿಬ್ಬರು ದೂರ ಮಾಡಿ ಆದರೂ ನಾನು ಅವ್ರ ಜೊತೆಗಿರ್ತೀನಿ. ನನ್ನ ಜೀವನ ಪೂರ್ತಿ ನಾನು ಮದುವೆ ಆಗಲಿಲ್ಲ ಅಂದ್ರೂ ನನಗೆ ಚಿಂತೆ ಇಲ್ಲ, ಅವ್ರನ್ನ ಮಾತ್ರ ಸಂತೋಷವಾಗಿರೋಕೆ ನಾನು ಬಿಡೋದಿಲ್ಲ ಅಂತ ಅಂದ್ಕೊಂಡು ಅಲ್ಲಿಂದ ಅನಿತಾ ಸಿಟ್ಟು ಮಾಡಿಕೊಂಡು ಹೊರಟೋಗ್ಬಿಡ್ತಾಳೆ. ಈ ಕಡೆ ನಮ್ಮ ಝಾನ್ಸಿ ಅದೇ ಯೋಚನೆ ಮಾಡಿಕೊಂಡು ಕೂತಿರ್ತಾಳೆ. ಅಡುಗೆ ಹೇಗೆ ಮಾಡ್ಲಪ್ಪ, ಎಲ್ರಿಗೂ ಹೇಗೆ ಬಡಿಸ್ಲಿ ಅಂತ ಯೋಚನೆ ಮಾಡ್ತಾ ಇರುವಾಗ ರಾಯ್ ಕಾಲ್ ಮಾಡ್ತಾನೆ. ಈ ಇಡಿಯಟ್ ಒಂದು ಇವಾಗಲೇ ಕಾಲ್ ಮಾಡಬೇಕಾ, ನನಗೆ ನೋಡಿದರೆ ತುಂಬಾ ಕೆಲಸ ಇದೆ ಅಂತ ಹೇಳ್ಕೊಂಡು ಫೋನ್ನ ರಿಸೀವ್ ಮಾಡ್ತಾಳೆ. ಆ ಕಡೆಯಿಂದ ರಾಯ್, ಹೇಳಿ ಮೇಡಮ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿದಾಗ, ಏನು ಚೆನ್ನಾಗಿದ್ದೀನಿ ಮಣ್ಣು, ಇಲ್ಲಿ ನಂದೇ ನನಗೆ ತೊಂದರೆ ಜಾಸ್ತಿ ಆಗಿದೆ ಅಂತ ಹೇಳಿದಾಗ, ತೊಂದರೆನಾ, ಏನು ಮೇಡಮ್ ಏನು ತೊಂದರೆ ಆಗಿದೆ ಅಂತ ಹೇಳುವಾಗ, ಅದು ರಾಯ್ ಮನೇಲಿ ಎಲ್ಲರೂ ಅಡುಗೆನೂ ನಾನೇ ಮಾಡಬೇಕಂತೆ ಇವತ್ತು, ಅದ್ರಲ್ಲಿ ನನಗೂ ನೋಡಿದರೆ ಅಡುಗೆ ಮಾಡೋಕ್ಕೆ ಬರಲ್ಲಲ್ಲ, ಅದಕ್ಕೆ ಏನು ಮಾಡಲಿ ಅಂತ ತುಂಬಾ ಯೋಚನೆ ಆಗಿಬಿಟ್ಟಿದೆ. ಅದರಲ್ಲೂ ಮಾಡಲಿಲ್ಲ ಅಂತ ಹೇಳಿದರೆ ನನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾರಂತೆ. ಆಗ ರಾಯ್, ಏನು ಮೇಡಮ್ ನಿಮ್ಗೆ ಅಡುಗೆ ಮಾಡೋಕೆ ಹೇಳಿದಾರಾ ಅಂದರೆ ಅವ್ರಿಗೆ ಬದುಕೋ ಆಸೆ ಇಲ್ವಂತ? ನಿಮಗೆ ಅಡುಗೆ ಮಾಡಿ ಅದನ್ನು ಊಟ ಮಾಡಬೇಕು ಅಂದರೆ ಅವ್ರಿಗೆ ಡಬಲ್ ಗುಂಡಿಗೆನೇ ಇರಬೇಕು ಅಂತ ರಾಯ್ ರೇಗಿಸುವಾಗ, ರಾಯ್ ಕತೆ ಎಲ್ಲ ಹೇಳಬೇಡ, ಏನಾದರೂ ಐಡಿಯಾ ಕೊಡು ಅಂತ ಹೇಳುವಾಗ, ಅಷ್ಟೇ ತಾನೇ ಮೇಡಮ್ ನಾನು ಇದ್ದೀನಲ್ವಾ ಅಂತ ಹೇಳುವಾಗ ಅಲ್ಲಿ ತಬಲಾ ಬರ್ತಾನೆ. ತಬಲನ ಹತ್ರ ಫೋನ್ ಕೊಟ್ಟು ಎಲ್ಲ ಅಡುಗೆ ರೆಸಿಪಿನೂ ಮೇಡಮ್ಗೆ ಹೇಳ್ಬಿಡು ಅಂತ ರಾಯ್ ಹೇಳ್ತಾನೆ. ಆಗ ತಬಲ ಮತ್ತು ಮಲ್ಲಿ ಮೊದಲು ಅದು ಮಾಡಬೇಕು ಆಮೇಲೆ ಇದು ಮಾಡಬೇಕು ಅಂತ ಇಬ್ಬರು ಒಂದೇ ಸಾರಿ ವಟ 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 ಅಂತ ಮಾತಾಡ್ತಾ ಇರ್ತಾರೆ. ಆಗ ಝಾನ್ಸಿಗೆ ಅದು ಅರ್ಥನೇ ಆಗೋದಿಲ್ಲ. ಅಯ್ಯೋ ಸ್ಟಾಪ್ it, ನೀವಿಬ್ಬರು ಒಂದೇ ಸಾರಿ ಮಾತಾಡಿದರೆ ನನಗೆ ಹೇಗೆ ಅರ್ಥ ಆಗುತ್ತೆ, ಈ ಪ್ಲ್ಯಾನ್ ನನಗೆ ವರ್ಕೌಟ್ ಆಗಲ್ಲ ಅಂತ ಅನಿಸುತ್ತೆ, ರಾಯ್ ನೀನೇ ಏನಾದರೂ ಐಡಿಯಾ ಕೊಡು ಅಂತ ಹೇಳಿದಾಗ, ಮೇಡಮ್ ನಾನು ಕೊಡೋ ಐಡಿಯಾ ಹೇಳಿದರೆ ನಿಮಗೆ ನೀವು ಶಾಕ್ ಆಗಿಬಿಡ್ತೀರಾ ಮೇಡಮ್ ಅಂತ ಹೇಳಿದಾಗ, ಏನದು ಹೇಳು ಬೇಗ ಅಂತ ಹೇಳಿದಾಗ, ಮೇಡಮ್ ಅವರು ಕೊಟ್ಟಿರೋ ಲಿಸ್ಟ್ನ ನನಗೆ ಕಳಿಸ್ಬಿಡಿ, ಅದರಲ್ಲಿ ಏನೇನಿದೆ ಎಲ್ಲವನ್ನೂ ನಾನು ಹೋಟ್ಲಿಂದ ತಂದು ನಿಮ್ಮನೆಗೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಏನು ನಮ್ಮನೆಗೆ ಬಂದು ಕೊಡ್ತೀಯಾ, ಅದು ಅಷ್ಟು ಸುಲಭನಾ ಅಂತ ಕೇಳಿದಾಗ, ಮೇಡಮ್ ಹಿತ್ತಲ ಮನೆ ಬಾಗಿಲ ಇದೆಯಲ್ವ ನಿಮಗೆ, ಅದೇ ಬಾಗಿಲಿಂದ ತಂದು ಕೊಡ್ತೀನಿ, ಯಾರಿಗೂ ಡೌಟ್ ಬರಲ್ಲ ಮೇಡಮ್, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದಾಗ, ಹ್ಞೂ ಒಳ್ಳೆ ಐಡಿಯಾ ಕೊಟ್ಟೆ, ಓಕೆ ಓಕೆ ಡನ್ ಡನ್ ಅಂತ ಝಾನ್ಸಿ ಫೋನ್ನ ಕಟ್ ಮಾಡ್ತಾಳೆ. ಪಾಪ ನಮ್ಮ ಝಾನ್ಸಿ ಒಳಗಡೆ ಅಡುಗೆ ಮಾಡ್ತಾಯಿದ್ರೆ ರಾಘು ಹೊರಗಡೆ ಕೂತು ಕಣ್ ತಿಕ್ಕೊಂಡು ಕೂತಿರ್ತಾನೆ. ಅದೇ ಟೈಮಿಗೆ ಸಂಗೀತ ರಾಘುನ ನೋಡಿ, ಅಣ್ಣ ಅಳ್ತಾ ಇದೀಯಾ, ಯಾಕಣ್ಣ ಏನಾಯಿತು ಅಂತ ಕೇಳಿದಾಗ, ಅದು ಅದು ಕಣ್ಣಲ್ಲಿ ಅಂತ ಹೇಳ್ತಾ ಇರೋವಾಗ, ಅಣ್ಣ ನನಗೆಲ್ಲ ಅರ್ಥ ಆಗುತ್ತೆ, ಝಾನ್ಸಿ ಅತ್ತಿಗೆ ಇವತ್ತು ಮನೆಯಿಂದ ಆಚೆ ಹೋಗ್ತಾರೆ ಅಂತ ತುಂಬಾ ಭಯ ಆಗ್ತಾ ಇದೆಯಾ ಅಣ್ಣ? ನನಗೆ ಗೊತ್ತಣ್ಣ ಝಾನ್ಸಿ ಅತ್ತಿಗೆ ಕಂಡ್ರೆ ನಿಂಗೆ ಇಷ್ಟ ಅಂತ, ಆದರೆ ಅಲ್ಲಿ ಮನೆಯವ್ರಿಗೋಸ್ಕರ ನೀನು ಆ ಪ್ರೀತಿನ ಮುಚ್ಚಿಟ್ಕೋತಾ ಇದೀಯಾ. ಯಾವುದೇ ಒಂದು ವಸ್ತು, ನಾವು ಪ್ರೀತಿಸೋ ವಸ್ತು ಅದು ನಮ್ಮ ಹತ್ರ ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಅದು ನಮ್ಮಿಂದ ದೂರ ಹೋಗ್ತಾ ಇದೆ ಅಂದಮೇಲೆ ಅದರ ಬೆಲೆ ಗೊತ್ತಾಗೋದು ಅಲ್ವಾ ಅಣ್ಣ? ನೀನೇನು ಚಿಂತೆ ಮಾಡಬೇಡ, ಅದಕ್ಕೆ ಒಳ್ಳೆ ಥರ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಅದಕ್ಕೆ ಇದೇ ಮನೆಯಲ್ಲೇ ಇರ್ತಾಳೆ ಅಂತ ಹೇಳುವಾಗ, ಏನು ಮಾತಾಡ್ತಾ ಇದೀಯ ಸಂಗೀತ, ಅದು ನನ್ನ ಕಣ್ಣಲ್ಲಿ ಧೂಳು ಬಿದ್ದಿತ್ತು, ಅದಕ್ಕೆ ನನ್ನ ಕಣ್ಣಲ್ಲಿ ಸ್ವಲ್ಪ ನೀರು ಬಂತು ಅಷ್ಟೇ, ಅದನ್ನು ಬಿಟ್ಟು ನೀನು ಅಂದ್ಕೊಂಡಿದ್ದ ಥರ ಏನಿಲ್ಲಮ್ಮ ಅಂತ ಹೇಳುವಾಗ, ಅಣ್ಣ ಅದು ನಂಗೆ ಅರ್ಥ ಆಗುತ್ತೆ ಅಂತ ಹೇಳುವಾಗ, ಅದನ್ನೇ ಹೇಳಿದ್ದೆ ಹೇಳ್ಬೇಡ, ನಾನು ಹೇಳಿಲ್ವಾ ಕಣ್ಣಲ್ಲಿ ಧೂಳು ಬಿದ್ದಿತ್ತು ಅಂತ ಅಂತ ರಾಘು ಹೇಳ್ತಾನೆ. ಆಗ ಸಂಗೀತ, ಅಣ್ಣ ಏನಣ್ಣ ಈ ಥರ ಮಾತಾಡ್ತಾ ಇದೀಯಾ, ಝಾನ್ಸಿ ಅತ್ತಿಗೆ ಈ ಮನೇಲಿ ಇರೋದು ಯಾವ್ದನ್ನು ಕೇಳು, ನಿನ್ನ ಮೇಲೆ ಪ್ರೀತಿ ಇರೋದಕ್ಕೋಸ್ಕರ ಅಲ್ವಾ, ಆ ಪ್ರೀತಿನ ನೀನು ಅರ್ಥ ಮಾಡ್ಕೊಳ್ಳದೆ ಹೀಗೆಲ್ಲ ಮಾತಾಡ್ತಾ ಇದೀಯಾ, ಅವ್ರಿಗೇನು ಕರ್ಮ ಏನಣ್ಣ ಇಷ್ಟೆಲ್ಲ ಕಷ್ಟ ಅನುಭವಿಸೋಕೆ, ಅದನ್ನು ನೀನು ಫಸ್ಟ್ ಅರ್ಥ ಮಾಡ್ಕೋ ಅಂತ ಅಂದ್ಕೊಂಡು ಸಂಗೀತ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಝಾನ್ಸಿ ರಾಯ್ ಬರೋದನ್ನೇ ವೇಟ್ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿರ್ತಾಳೆ, ಬಟ್ ಅಡುಗೆ ಯಾವುದೂ ಮಾಡಿರೋದಿಲ್ಲ. ಆಗ ಝಾನ್ಸಿ ಒಳಗಡೆ ಸೈಲೆಂಟ್ ಆಗಿರೋದನ್ನ ಕಂಡು ಎಲ್ರಿಗೂ ಹೊರಗಡೆ ಇರೋ ಮನೆಯವರಿಗೆ ಡೌಟ್ ಬರುತ್ತೆ, ಇವಳು ಅಡುಗೆ ಮಾಡೋಕೆ ಯಾವಾಗಲೇ ಹೋದ್ಲಲ್ಲ, ಇನ್ನೂ ಏನು ಸೌಂಡೇ ಬರ್ತಾ ಇಲ್ಲ, ಚಟಪಟ ಅಂತ ಸಾಸಿವೆನೂ ಸಿಡಿದಿಲ್ಲ, ಒಗ್ಗರಣೆ ವಾಸನೆನೂ ಇಲ್ಲ, ಅಂದಮೇಲೆ ಇವಳು ಯಾವ ಥರ ಅಡುಗೆ ಮಾಡ್ತಾ ಇದ್ದಾಳೆ ಅಂತ ಮಾತಾಡುವಾಗ ಮಂಜುಳಾ, ಈಗಿನ ಕಾಲದವ್ರಲ್ವಾ, ಅದಕ್ಕೆ ಶಬ್ದ ಇಲ್ದೇನೆ ಒಳಗಡೆ ಅಡುಗೆ ಮಾಡ್ತಾ ಇರ್ಬೋದು ಅಂತ ಮಂಜುಳಾ ಹೇಳಿದಾಗ ದೊಡ್ಡಪ್ಪ, ಅಯ್ಯೋ ಮಂಜುಳಾ ನಿಂಗೇನು ತಲೆ ಇದೆಯಾ, ಈಗಿನ ಕಾಲದವ್ರಾದ್ರೇನು ಆಗಿನ ಕಾಲದವ್ರಾದ್ರೇನು, ಅಡುಗೆ ಮಾಡ್ಬೇಕಂದ್ರೆ ಸೌಂಡ್ ಬರಲೇಬೇಕು, ಒಗ್ಗರಣೆ ವಾಸನೆನೂ ಬರಲೇಬೇಕು, ಅಂದಮೇಲೆ ಒಳಗಡೆ ಏನು ಮಾಡ್ತಾ ಇದ್ದಾಳೋ ಏನೋ, ಇವತ್ತು ಮಧ್ಯಾಹ್ನ ಊಟ ಸಿಗುತ್ತೋ ಇಲ್ಲೋ ಅಂತ ಅನ್ಕೋತಾ ಯೋಚನೆ ಮಾಡ್ತಾ ಇರ್ತಾರೆ. ಈ ಮಾತನ್ನ ಒಳಗಡೆಯಿಂದ ಝಾನ್ಸಿ ಕೇಳಿಸ್ಕೊತಾಳೆ. ಅಯ್ಯೋ ಇವ್ರಿಗೆ ಸೌಂಡ್ ಬೇರೆ ಕೇಳಿಸ್ಬೇಕಾ, ಅದೇನೋ ವಿಚಿತ್ರ ವಿಚಿತ್ರವಾಗಿ ಚಟಪಟ ಅನ್ಬೇಕು, ಒಗ್ಗರಣೆ ವಾಸನೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನ ಹೇಗಪ್ಪ ಮಾಡೋದು, ಒಂದ್ ವೇಳೆ ಎಲ್ರು ಒಳಗಡೆ ಬಂದು ನೋಡ್ಬಿಟ್ರೆ ನಾನ್ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಅನ್ಕೊಂಡು ರಾಯ್ ಕಾಲ್ ಮಾಡ್ತಾಳೆ. ರಾಯ್, ಇಲ್ಲೆಲ್ಲ ಹೊರಗಡೆ ಏನೇನೋ ಮಾತಾಡ್ತಾ ಇದ್ದಾರೆ, ಅದೇನೋ ಒಗ್ಗರಣೆ ವಾಸನೆ ಬರ್ಬೇಕು, ಪಾತ್ರೆಗಳೆಲ್ಲ ಸೌಂಡ್ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ಹೇಗ್ ರಾಯ್ ಮಾಡೋದು ಅಂತ ಹೇಳಿದಾಗ, ಮೇಡಮ್ ನೀವ್ ಯಾಕೆ ತಲೆ ಕೆಡ್ಸ್ಕೋತೀರಾ, ಒಂದು ಪಾತ್ರೆನ ಇಡಿ, ಆ ಪಾತ್ರೆ ಒಳಗೆ ಒಂಚೂರು ಎಣ್ಣೆ ಹಾಕಿ ಒಂದ್ ಸ್ವಲ್ಪ ನೀವು ಕಟ್ ಮಾಡಿರೋ ಈರುಳ್ಳಿನ ಅದಕ್ಕೆ ಹಾಕ್ಬಿಟ್ರೆ ಅದು ಚಟಪಟ ಚಟಪಟ ಅನ್ನತ್ತಲ್ವಾ, ಆಗ ಹೊರಗಡೆ ಇರೋ ಎಲ್ಲರಿಗೂ ಸ್ಮೆಲ್ ಗೊತ್ತಾಗ್ಬಿಡುತ್ತೆ, ನೀವು ಒಳಗಡೆ ಅಡ್ಗೆನೇ ಮಾಡ್ತಾ ಇದ್ದೀರಾ ಅಂತ ಎಲ್ರೂ ನಂಬಿಡ್ತಾರೆ. ಆಮೇಲೆ ನಾನು ತಂದು ಕೊಟ್ಟಿರೋ ಪಾರ್ಸಲ್ನ ತಿಂದು ಓ ಇವಳೇ ಮಾಡಿದಾಳೆ ಅಂತ ಎಲ್ರೂ ಖುಷಿ ಆಗ್ಬಿಡ್ತಾರೆ. ಮೇಡಮ್ ನೀವು ಆ ಮನೆ ಬಿಟ್ಟು ಬರೋ ಅವಶ್ಯಕತೆನೇ ಇಲ್ಲ, ನೀವ್ ಯಾಕೆ ಮೇಡಮ್ ತಲೆ ಕೆಡ್ಸ್ಕೋತೀರಾ ಅಂತ ಹೇಳ್ತಾ ಇರುವಾಗ ಸರಿ ಸರಿ ಹಾಗಿದ್ರೆ ಹಾಗೆ ಮಾಡ್ತೀನಿ ಅಂತ ಒಂದ್ ಪಾತ್ರೆನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಸ್ವಲ್ಪ ಈರುಳ್ಳಿನ ಹಾಕ್ತಾಳೆ ಝಾನ್ಸಿ. ಆದ್ರೆ ಪಾಪ ನಮ್ ಝಾನ್ಸಿ ಗ್ಯಾಸ್ ಸ್ಟವ್ನೇ ಹಚ್ಚಿರೋದಿಲ್ಲ. ಇನ್ನ ಅದೆಲ್ಲಿ ಚಟಪಟ ಅನ್ಬೇಕು, ಇದ್ಯಾಕಂತ ಇಲ್ಲ ಅಂತ ಕೆಳಗೆ ಮೇಲೆ ನೋಡ್ತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.